ಹಾಯ್ ಫ್ರೆಂಡ್ಸ್, ನೀವು ಧರಿಸುವ ಚಪ್ಪಲಿ ದೇವಸ್ಥಾನದಲ್ಲಿ ಕಳುವಾದರೆ ತುಂಬಾ ಖುಷಿ ಪಡಿ. ಯಾಕೆಂದರೆ ಸಾಮಾನ್ಯವಾಗಿ ನಮಗೆ ಸಂಬಂಧಿಸಿದ ಯಾವುದೇ ಒಂದು ವಸ್ತು ಕಳುವಾದರೆ ಅದಕ್ಕೆ ನಾವು ತುಂಬಾ ತಲೆಕೆಡಿಸಿಕೊಂಡು ಬೇಜಾರಾಗ್ತೀವಿ. ಆದರೆ ನಿಮ್ಮ ಚಪ್ಪಲ್ ಅಥವಾ ಶೂ ದೇವಸ್ಥಾನದಲ್ಲಿ ಕಳೆದು ಹೋದರೆ ಅದು ನಿಮಗೆ ಶುಭಕರ. ಹೌದು, ಯಾಕೆಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಪ್ಪಲಿ ಅಥವಾ ಶೂ ಕಳೆದು ಹೋದರೆ ಅದು ಶುಭಕರ ಎಂದು ಪರಿಗಣಿಸಲಾಗಿದೆ. ಈ ಒಂದು ಚಪ್ಪಲಿ ಕಳುವು ಶನಿವಾರ ದಿನ ಆದರೆ ತುಂಬಾ ಒಳ್ಳೆಯದು ಮತ್ತು ದೇವಸ್ಥಾನದಲ್ಲಿ ಕಳುವಾದರೆ ಇನ್ನೂ ಒಳ್ಳೆಯದು. ಅನೇಕ ಬಾರಿ ನಾವು ದೇವಸ್ಥಾನಕ್ಕೆ ಹೋದಾಗ ಹೊರಗಡೆ ಚಪ್ಪಲಿಗಳನ್ನು ಇಟ್ಟು ಹೋಗ್ತೀವಿ. ಹಾಗೆ ಒಳಗೆ ಹೋಗಿ ದರ್ಶನ ಮುಗಿಸಿಕೊಂಡು ಆಚೆ ಬರುವಷ್ಟರಲ್ಲಿ ಚಪ್ಪಲು ಕಳವಾಗಿರುತ್ತದೆ. ಆ ಕ್ಷಣ ನಮಗೆ ತುಂಬಾನೇ ನೋವಾದರೂ ಕೂಡ ಅದು ನಮಗೆ ಶುಭ ಸೂಚಕ ಆಗಿರುತ್ತದೆ. ಇನ್ನು ಮುಂದೆ ನಿಮ್ಮ ಚಪ್ಪಲು ಕಳವಾದರೆ ಅದು ನಿಮಗೆ ಶುಭಕರ ಆಗಿರುತ್ತದೆ. ನಿಮ್ಮ ಜೀವನದ ದರಿದ್ರಗಳೆಲ್ಲ ತೊಲಗಿ ನಿಮಗೆ ಒಳ್ಳೆಯ ಸಮಯ ಶುರುವಾಗಲಿದೆ ಎಂದರ್ಥ. ಹಾಗಾಗಿ ನಿಮಗೆ ಒಳ್ಳೆಯ ಸಮಯ ಶುರುವಾಗುವ ಒಂದು ಶುಭ ಸೂಚನೆ ಈ ಚಪ್ಪಲ್ ಕಳುವು ಆಗಿರುತ್ತದೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.